ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಬರೋದು ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬಿಸಿ ತಿನ್ನಾಕಬೇಕು ಬೇಟೆ ಸಿಗಬೇಕಾದ್ರೆ ಬೇಟೆಗಾರ ಕಾಯಿಲೆ ಬೇಕಲ್ವಾ ಸಾವಿತ್ರಿ ಐ ಆಮ್ ವೆಟ್ ಐನು ಸಾವಿತ್ರಿ ಗಂಡಗೆ ಬುತ್ತಿ ತಗೊಂಡು ಹೊಂಟದಿ ಅಂತ ಕಾಣ್ಸಾಕತ್ತತಿ ಹೌದ್ರಿ ಗೌಡ್ರ ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ಹಸ್ತಿರ್ತಾನ ಅದಕ್ಕ ಅವನಿಗೆ ಬುತ್ತಿ ಒಯ್ಯಾಕತ್ತೀನಿ ನೀವು ಸ್ವಲ್ಪ ದಾರಿ ಬಿಡ್ತೀರಿ ದಾರಿ ಬಿಡೋ ಹಂಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ ಮತ್ತ ಹಾದಿ ಹಿಡದ್ ಹೊಂಟಕ್ಕೆ ನನ್ನ ಯಾಕೆ ತಡದ ನಿಲ್ಸಿದ್ರಿ ಇಬ್ಬರು ಕೂಡಿ ಶಾಂಡಾಳ ಆಡದಿತ್ತು ಬಡವ್ರ ಮನಿ ಊಟ ಅಂದ್ರ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟನಿ ಅದಕ್ಕೆ ಹೊಟ್ಟೆ ಹೆಸ್ದಿತ್ತು ಈ ಬುತ್ ಸಿಗ್ತತೇನೋ ಅಂತ ಕೇಳ್ದೆ ಹೊಟ್ಟೆ ಹಸ್ತೈತ್ರಿ ಗೌಡ್ರ ಅದಕ್ಕೆ ಚಿಂತೆ ಮಾಡ್ತೀರಿ ನಡ್ರಿ ನಮ್ಮ ಹೊಲಕ್ಕ ಅಲ್ಲೇ ನನ್ನ ಗಂಡ ನೀವು ಇದ್ರ ಬದ್ರ ಕುಂತ ಊಟ ಮಾಡಕ್ರಿ ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ಬರು ಕುಡಿಸಿ ಇದ್ರ ಬದ್ರ ಕುಂತ ಪದ್ಧತಿ ನಮ್ಮದಲ್ಲ ಗದ್ದು ಮುಚ್ಚಿನ ತಿನ್ಲಿ ಇಷ್ಟಪಟ್ಟನ ತಿನ್ಲಿ ಒಂದು ಬುತ್ತಿ ಒಬ್ಬ ತಿನ್ನವನ ಗೌಡ ನನ್ನ ಗಂಡ ತಿಂದು ಉಳಿದ್ರ ಅದ ರೊಟ್ಟಿನ ನಮ್ಮ ಹೊಲದಾಗ ಒಂದು ನಾಯಿ ಐತ್ರಿ ಅದಕ್ಕೆ ಹಾಕಬೇಕು ಅಂತೇಳಿ ಮಾಡೀನಿ ಏನೋ ದಾರಿ ಒಳಗೆ ನೀವು ಬೆಟ್ಟಾಗಿದ್ದೀರಿ ಹೊಟ್ಟೆ ಬೇರೆ ಹಸ್ತೈತಿ ಅನ್ನಾಕತೀರಿ ಹೋಗ್ಲಿ ಪಾಪ ಊಟಕ್ಕೆ ಬಡಸ್ಬೇಕು ಅಂತೇಳಿ ಬಾಡಿನಿ ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತೀನಿ ನಾಯನೇತ್ ನನಗೆ ಏ ಸಾವಿತ್ರಿ ಬುತ್ತಿ ಅಂದ್ರ ಕೈಯಾಗಿಡಿದ್ರು ಅನ್ನದ ಬುತ್ತಿ ಅಲ್ಲ ಮೈ ತುಂಬಿಕೊಂಡು ನಿಂತಿರು ಶೀಲದ ಬುತ್ತಿ ಗೌಡ್ರ ಈಗ ಹೇಳಕ್ ಹತ್ತೀರಲ್ಲ ನೀವು ಈ ಮಾತು ಸರಿ ಕಾಣಿಸ್ತಾ ಇಲ್ಲ ಆದ್ರೂ ನೀವು ಉಪ್ರಾಟಿ ತಿಪ್ಪುರಾಟಿ ಮಾತನಾಡಿದ್ರೆ ನಿಮ್ಮ ಪರಿಸ್ಥಿತಿ ನನ್ನ ಕೈಯಲ್ಲಿ ಗಂಭೀರವಾಗುತ್ತದೆ ಬಾಯ್ ಮಾತೆತ್ತಿದ್ರೆ ಸಾಕು ಗಂಡ ಮೈದ್ನ ಗಂಡ ಮೈದ್ನ ಅಂತ ಊರಾಗಿ ನಿನ್ ಗಂಡ ನಿನ್ ಮೈದ್ನ ಅಟ್ಟ ದೊಡ್ಡ ಗಂಡಸರ್ದಾರನೇ ನಾವೆಲ್ಲ ಏನ ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಶಾರ ಅಂದ್ಮೇಲೆ ಗಂಡಸ್ತನ ಏನು ಇರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ ಏ ಸಾವಿತ್ರಿ ಆ ಬಡ ಜೊತೆ ಯಾವ ಸುಖ ಕಾಂತಿಯ ನಿಮಿಷ ಸಹಕರಿಸ ನೋಡು ಮಹಡಿ ಮನೆ ತಂದು ಪಾದಕ್ಕಿಡ್ತೀನಿ ನಿಮಿಷ ಸಹಕರಿಸಿದ್ರ ಮಹಡಿ ಮನೆ ತಂದು ನಾನು ಇಡ್ತೀರಿ ಅಯ್ಯೋ ಕೌಡಾ ಈ ಮಾತ್ ಮದ್ದೆ ಹೇಳ್ಬೇಕಿಲ್ಲ ನಾ ಇಷ್ಟ ಇಷ್ಟೊತ್ತನ ಗಂಟ ಹರ್ಕೊತಿದ್ದಿ ಹೋಗ್ಲಿ ಬಿಡ್ರಿ ಮತ್ತೇನು ಕೊಡ್ತೀರಿ ಒಂದು ಹತ್ತು ಹದಿನೈದು ಎಕರೆ ಹೊಲ ಹತ್ಸನೋ ಮಾತ್ರ ರೀ ಏಯ್ನ ಅವ್ನು ಕೈ ಹಾಕು ಹಂಗೆ ಅನಸ್ತಳಿಗೆ ನಾವು ಹಾಗ ಮೊದಲ ಕೈ ಹಚ್ಚಂಗಿಲ್ಲ ಒಮ್ಮೆ ಅಂದ್ರ ನೀವರ ಜಳ ಜಳ ಆಗಿರ್ಬೇಕು ಒಂದು ಇಲ್ಲ ನಾವರ ಜಳ ಆಗಿರ್ಬೇಕು ಅಂದು ಅಲ್ಲ ನೀನು ನನ್ನ ಕೆಂದಮೇಲೆ ಅಲ್ಲೇನೈತಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕು ಕೇಳು ಎಲ್ಲನೂ ಕೊಡ್ತೀನಿ ನಂದೆಲ್ಲ ನಿಂದ ನಿಂದೆಲ್ಲ ಇಷ್ಟ ತನಕ ನೀ ಏನ್ ಹೇಳಿದ್ಯಲ್ಲ ಈ ನಿನ್ನ ಹಣ ಆಸ್ತಿ ಅಂತಷ್ಟು ಮಹಡಿ ಮಣಿ ಗಂಡ ರೈತ ಮೆಟ್ಟು ಬಿಟ್ಟ ಏ ಗೌಡ ಸಮಲ್ಲೂ ನನ್ನಂತ ಹತ್ತು ಹೆಣ್ಣುಗಳು ಬಂದ್ರು ಒಂದೇ ಒಂದು ರಾತ್ರಿ ಒಳಗ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ತನ ನನ್ನ ಗಂಡನ ತೋಳ ತೆಕ್ಕಿ ಒಳಗೈತಿ ಅಷ್ಟು ಕೂಣಲ ಗಂಡನ ಗಂಡಸ್ತನ ಮ್ಯಾಗ ನಿನ ಗನಮಾನ ಇದ್ರ ಮನಿಯಾಗದಾಳಲ್ಲ ನಿನ್ನ ಮುದ್ದಿನ ತಂಗಿ ಅಕ್ಕಿನ ತಂದ ಒಂದ್ ರಾತ್ರಿ ನನ್ನ ಗಂಡನ ಹತ್ತಕ್ಕೆ ಬಿಡ ಅಕ್ಕಿ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು ಮಾತಾಡ್ಬಾರ್ದ್ರಿ ಹಂಗೆಲ್ಲ ಬೇರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗೆ ಿ ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು ಅದು ನನ್ನ ತಪ್ಪ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು ತಪ್ಪ ಇಲ್ಲಿ ಒಟ್ಟ ಮನ್ಯಾನುಸಾ ಬರೀನ ಬೇಡ ಇಲ್ಲೇನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಐತಿ ಇಬ್ಬರಿಗೆ ಬೆಳ್ಳಿ ಕಬಡ್ಡಿ ಆಡಕ್ ಬರ್ತೇನೆ ಏ ಗೌಡ ಈ ಮಾಣಿಪುರ ಊರ ಹುಟ್ಟಿದ ಜವಾರಿ ಹೆಣ್ಣೈತೆ ಈ ಹೆಣ್ಣಿನ ತೋಳ ಬಲದಾಗ ಒಣ ಶಕ್ತಿ ಏ ಗೌಡ ಕಬಡ್ಡಿ ಅಷ್ಟೇ ಅಲ್ಲ ಕುಸ್ತಿನೂ ಆಡ್ತಾನೋಖೋನು ಆಡ್ತನರೀ ಪ್ರಸಂಗ ಬಿದ್ರ ಚಿನ ಪಣ ಆಡ್ತಾನಿ ಚಿನಿ ಹೊಡ್ತಾವ್ರ ಸಿಕ್ಕೋಬಾರ ಜಾಗದಾಗ ಸಿಕ್ಕೊಂಡಿತ್ತ ಏ ಗೌಡ್ಯಾ ನೀನ್ ನಾನು ಬಂದಾಗಿ ನಿಂದ ನೋಡಾಕತ್ತಿನ ನೀನು ತಿಂಡಿನ ಬಾಳಿ ಇದ್ದಂಗೆ ಅನಿಸ್ತೈತಿ ಬಾರ್ಲೆ ನೀನ್ ಹಿರದವಳ ಸಾವಿತ್ರಿ ಬಾಳ ಹುರುಪೆದ್ರ ನಾ ಎತ್ತಬಹುದು ಆದ್ರೆ ನೀ ಎತ್ತಿದ್ರೆ ಅಷ್ಟ ಚಂದ ಕಣಂಗಿಲ್ಲ ಸುಬ್ಬ ಜಡೆಗೆ ಮಲ್ಲಿಗೆ ಮುಡಿದು ಮೊಸರೆ ತಿಕ್ಕೋ ಹೆಣ್ಣು ನೀನು ನಿನಗ ಎಷ್ಟು ಸಕ್ಕಿರ್ಬೇಕಾದ್ರ ತೋಡೆ ತಟ್ಟಿ ಮೀಸೆತ್ತಿರುವ ಗಾಂಡ್ಸು ಸುಖನೆ ನಾನು ನನ್ಗೆಸ್ ಇರ್ಬೇಡ ಏನು ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳಿದೆ ಬರೋ ಮರ್ಜಿ ನಿನಗಿಲ್ಲ ಬಿಡೋ ಮರ್ಜಿ ನನಗೂ ಇಲ್ಲ ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದು್ರಿ ಇದ್ರ ಬಾಳ ಮಜಾ ಬರ್ತೈತೆ ಅಂತ ಉದುರಿ ವಲ್ವಲ್ ಅಂತಿರ್ಬೇಕ ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹಮ್ಮಾಸಿನ ಆಗಿರ್ಬ್ಯಾ ಒಂದು ಹತ್ತು ಬಾರ್ದ ಹತ್ತಿ ಚಾಟಿ ತಗೊಂಡ್ರಿ ಬಾ ಕಬಡ್ಡಿನೂ ಕಲಿಸ್ಕೊಡ್ತೀನಿ ಕುಸ್ತಿನೂ ಕಲಿಸ್ಕೊಡ್ತೀನಿ ಚಿನಿಪ್ಪನಿ ಬಾ ಎತ್ತೈ ಬಬ್ ಹಾಳು ಆಯ್ತು ರೀ ಏ ಪ್ರಭು ಕ್ಯಾಚಲ ಬಾತುರಾ ಬುರ್ರು ಬುಷ್ ಸಾಪ್ ಸಪಾಟ ಎಲ್ಲ ಬಂದಿಲ್ಲ ರೀ ಏನು ಅಲ್ಲಿ ಊರನ ಮಂದಿ ನಮ್ಮ ಹೆಸ್ರ್ ಒಯ್ಕೊಳ್ಳಾಕತ್ತಾರ ಎಲ್ಲಿ ಹೋಗ್ಯಾನಿ ನಿಮ್ಮ ಗೌಡಪ್ಪ ಎಲ್ಲಿ ಹೋಗ್ಯಾನ ಬನ್ರಿ ನ್ಯಾಯ ಪಂಚಾಯ್ತಿ ಮಾಡ್ಬೇಕು ಹೋಗಲೆ ಹಂಚಕತ್ ಹೋಗೋ ದ್ವಾಸಿ ಬಿಡ್ಬೇಕು ಹಂಸರಲ್ಲೇ ದ್ವಾಸಿ ಬಿಡಬೇಡ್ರಿ ಹಂಚುಟ್ಟು ಸುಳ್ಳು ಅಂತ ಏ ಸೀಟನಾ ಸೈತ ಹೋಗಿಲ್ಲ ಹಾಂ ಬಿಡೋಂಗಿಲ್ಲ ತಗೋ ಒಂದು ಐದು ನಿಮಿಷ ಆಫರ್ ಹೆಂಗ್ ಇರ್ತವೆ ಹೇಳಕ್ಕೆ ಬರೋದಿಲ್ಲ ತಗೋ ಹೋಗಿ ಬಿಟ್ಟು ಬಿಟ್ಟು ಹೋಗಿ ಇದು ನನಗ ಇದು ನನಗ ತಗೋರಿ ವೈ ಆಪರ್ ಹೆಂಗ ಬರ್ತೈತಿ ಹೇಳಕ್ಕೆ ಬರಂಗಿಲ್ಲ ಹಮಾರ ಬಿಲ್ಲಿ ಹಮ್ಕೊಚ ಬೇಕ ಬಾವ ಇಲ್ಲ ಇಲ್ಲ ಆಗಲ್ಲ ತಿಪ್ಪರ್ ಲಗ ಹಾಕಿದ್ರು ಆಗಲ್ಲ ಡಬಲ್ ಬೇಡ ಸಿಂಗಲ್ ರಗಡ್ ಆಗಿತ್ತು ನನಗೆ ಬಿಡಂಗಿಲ್ಲ ಒಟ್ಟ ನಿಮ್ಮ ಕರ್ಕೊಂಡು ನೀವೇನು ಗೋಡಪ್ಪ ಹೂಗಿಗೆ ಇಂತದ ನೀ ಮನಸ್ ಮಾಡಿದ್ರೆ ಸಾಂಗ್ಲಿ ನಿಂದ ಐತಿ ಸಾಂಗ್ಲಿ ಮಿರಾಜಿ ಬೆಂಕಿ ಹಚ್ಚ ತೀನ್ಶೋ ರೂಪಾಯಿ ಗೋವಾಕ ನೀಲಿಕಾಪ್ಟರ್ ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರೆ ಇದ್ರ ಹತ್ತು ಪಡ್ತರ್ತೇನೆ ನನಗಿದ್ದಾಕಿ ನಗಾಂಡ್ ಹಿಡ್ತಾ ಹಿಡ್ದ ಗುಮ್ತಾನೋ ಗುಮ್ರ ನನಗಿದ್ದ ಬೇಕು ಅಯ್ಯ ಮಿಕ್ಕೇ ನಿಂತ ನೀವ ಒಟ್ಟೆ ವಹನ್ ಒಟ್ಟು ಒಟ್ಟೆಸಳ ವಡಸವನ ನಿಮಗೇನು ಇದ ಬೇಕು 나ಡಿ ನಿಮ್ಮ ಮುಂದೆ 나ಡಿ ಕರ್ಕೊಂಡು ಬರ್ತೀನಿ ಹೇಳಿ ಕರ್ಕೊಂಡು ಬರ್ತೀನಿ ನಿಮ್ಮ ಮುಂದೆ 나ಡಿ ತೋಟದ ಮನೆ ಇ ಕರ್ಕೊಂಡು ಬರ್ತೀನಿ ಆ ತೋಟದ ಮನೆ ಮನೆಗೆ ಹೋಗಿಸಿ ಬಿಡ್ತೀನಿ ಗೌರಿಯಾ ಓರಿ ಈ ಆಡಕಳಿಗೆ ತಂದೆ ನಮ್ಮ ದಡ್ಡ್ಯಾ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಕ್ಕೆ ನೀ ಕಟ್ತಿ ಈ ಆಡಕಳಿ ನಿಮ್ಮ ಮನೆ ಮುಂದೆ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಕ್ಕೆ ಸಿಕ್ಕ ನೀವು ನಾ ಸಣ್ಣಪ್ಪ ಅದೇ ಅಲ್ಲೇ ನೋಡ್ತಿ ಎಲ್ಲಿ ಬಾಳ್ ಮೂಗು ಮುರಿಬಾಡ ಮುಗಬಟ್ಟು ಬಿಚ್ಚ ಕೆಳಗ ಬಿದ್ದಿತ್ತು ಮತ್ ನಾನ ಹುಡುಗಿ ಕೊಡದಾದಿತ್ತಂತ ನಿನ್ನ ಟೈಮ್ ಚಲೋ ಐತಿ ಇವತ್ತ ಗೌರಿಯ ಬಂದನ ಇರ್ಲಿಲ್ಲ ಅಂದ್ರ ಗಿಂಡಿ ಕಣ್ಣಲ್ಲ ಇನ್ನೊಮ್ಮೆ ಸಿಗ ನೋಡಕೆನಸ್ತಾನ ಹಂಗಾಗ ನೋಡಮ್ಮಗ ಊರಿಗೆ ಬಿಟ್ಟು ಬಸವಣ್ಣ ಹೊಣ ಊರ ಊರ್ ಹೊಲ ಮಯ್ಯಕ ನೀವ್ ಭೂಮಿಗೆ ಬಂದಿದ್ದು ನಾಯಿ ಸಿಂಹಾಸನಕ್ಕೆ ಏರದಂಗೇತಿ ಯಾರಪ್ಪ ತಬ ನೀನು ಇಂಥ ಸಮಯದಾಗ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಿಲ್ಲ ಏನು ತುಂಬಾ ಧನ್ಯವಾದಗಳು ಏನೊಂದು ಯವನಿ ತಮ್ಮ ಈ ಶಬ್ದ ಕೇಳಿ ನನ್ನ ಕಿವಿಗೆ ಎಷ್ಟು ವರ್ಷಗಳಾದವು ಏನು ಈಗ ಇಪ್ಪತ್ತೈದು ವರ್ಷಗಳ ಹಿಂದ ಜಾಸ್ತಿ ಅನ್ಸೆಗಾಗಿ ನನ್ನ ತಂದೆ ತಾಯಿನ ಕೊಲೆ ಮಾಡಿದ ಇದು ಯಾಕ ಹಿಂಗ್ಯಾಕ ಅಂತ ಕೇಳಿದರ ನನ್ನ ಅಕ್ಕನ ಮ್ಯಾಗ ಬಲತ್ಕಾರ ಮಾಡಿದ ಈ ನೀಚ ರಾವಣ್ಣ ತಮ್ಮ ನಿನ್ನ ಬಾಳಿನಲ್ಲಿ ಇಷ್ಟೊಂದು ದೊಡ್ಡ ದುರ್ಘಟನೆ ನಡೆದಿದೀಯಾ ಆದ್ರೂ ನೀನ್ ಎಲ್ಲರ ಜೊತೆ ನಗ್ನಾಗ್ತಾ ಇದ್ದೀಯಲ್ಲ ನೀನು ತುಂಬಾ ಒಳ್ಳೆವನಪ್ಪ ತುಂಬಾ ಒಳ್ಳೆವನು ಇದು ಇಷ್ಟಕ್ಕೆ ಬಿಡಂಗಿಲ್ಲ ಯವ್ವಾ ಇದ ಶೇಡಿಗಾಗಿ ಅಂದಿನಿಂದ ಇಂದಿನವರೆಗೂ ನನ್ನ ಜಾಲಿಯಲ್ಲಿ ಅಗ್ನಿ ಅಗ್ನಿ ಜಾಲಿಯಾಗಿ ಹರಿತಾ ಇದೆ ಹಿಂದೆಲ್ಲ ಇವತ್ತ ಇವನ್ ಮುಂಡ ಮುಚ್ಚಿ ದಂಡಿದಾರ ಕಾಟ್ಲಿಲ್ಲ ಅಂದ್ರ ನಾನ್ಯಾಕವ ಅದರ ಒಂದು ವಿಷಯ ಈ ವಿಷಯನ ದಯಬಿಟ್ಟು ಯಾರ ಮುಂದೆ ಹೇಳಬೇಡ ಅಂತ ನಿನ್ನ ಕೈ ಮುಗಿತೀನಿ ಇಲ್ಲ ಪದ್ಮ ನಾನು ಯಾರ ಮುಂದೆ ಹೇಳುದಿಲ್ಲ ಆದರೂ ಆ ಗೋ ಅವನು ಶ್ರೀಕಾಂತ್ ಗೌಡ ಗೋಮುಖ ವ್ಯಾಕ್ರವಿದ್ದಂತೆ ಯಾವ್ದಕ್ಕೂ ನೀವು ಸ್ವಲ್ಪ ಹುಷಾರಾಗಿರಪ್ಪ ಈ ವಿಷಯ ಯಾರ ಮುಂದೆ ಅಂತೇಳಿ ಆಶಾ ಕೊಡವ ಆಯ್ತಪ್ಪ ಯಾರ ಮುಂದೆ ಹೇಳುದಿಲ್ಲ